ಶ್ರೀ ರಾಘವೇಂದ್ರ ಸ್ವಾಮಿ ಚರಿತ್ರೆ ಮತ್ತು ಮಹಾತ್ಮೆಯ
ಹದಿನಾರನೇ ಅಧ್ಯಾಯ.
ನಿಷಿದ್ಧ ವಸ್ತುಗಳನ್ನು ಫಲಪುಷ್ಪ ಮಾಡಿದ್ದು. ವೆಂಕಣ್ಣನು ಶ್ರೀಗಳವರ ಮಹಿಮಾತಿಶಯವನ್ನು ನವಾಬ ಸಿದ್ದಿ ಮಸೂದ ಖಾನನಿಗೆ ಬಹುವಿಧವಾಗಿ ತಿಳಿಸಿದನು. ಅವರ ಸತ್ವ ಎಂತಹುದೆಂದು ಕರ್ಣಾಕರ್ಣಿಯಾಗಿ ತಿಳಿದಿದ್ದರೂ ಕೂಡ ತನ್ನ ಸಹಜ ಧೂರ್ತತೆಯಿಂದ ಸಿದ್ದಿ ಮಸೂದ ಖಾನನು ಶ್ರೀಗಳವರನ್ನು ಪರೀಕ್ಷಿಸಲು ಮುಂದಾದನು. ಒಂದು ತಟ್ಟೆಯಲ್ಲಿ ನಿಷಿದ್ಧ ಪದಾರ್ಥಗಳಾದ ಮಾಂಸ ಮದ್ಯಗಳನ್ನು ವಸ್ತ್ರಾಚ್ಛಾದಿತವಾಗಿ ಮಾಡಿ ತಂದು ಶ್ರೀಗಳವರ ಎದುರಿಗೆ ಇಟ್ಟು ಅವರ ಹಸನ್ಮುಖ ಮುಖ ನೋಡಿ ಬೆರಗಾದನು. ಆ ದಿವ್ಯ ತೇಜೋಮೂರ್ತಿಯನ್ನು ಪರೀಕ್ಷಿಸ ಹೊರಟಿದ್ದಕ್ಕೆ ಹಳಹಳಿಸಿದನು. ಆತನ ಅಜ್ಞಾನವು ತ್ರಿಕಾಲಜ್ಞಾನಿಗಳಾದ ರಾಯರಿಗೆ ತಿಳಿಯದಿರುವುದೇ? ಶ್ರೀ ಮೂಲರಾಮನ ಇಚ್ಛೆಯನ್ನು ಅರಿತ ಶ್ರೀ ಗುರುರಾಜರು ಆ ಮುಂದಿಟ್ಟಿರುವ ತಟ್ಟೆಗೆ ಶಂಖೋದಕ ಪ್ರೋಕ್ಷಣೆ ಮಾಡಿದರು. ಹೊದ್ದಿಸಿದ್ದ ವಸ್ತ್ರವನ್ನು ತೆಗೆಸಿದಾಗ ತಾನೇ ಸ್ವತಃ ಕೈಯಿಂದ ಇಟ್ಟಿದ್ದ ಮಾಂಸ ಮದ್ಯಾದಿಗಳೆಲ್ಲವೂ ಫಲ ಪತ್ರ ಪುಷ್ಪಾದಿಗಳಾಗಿ ಮಾರ್ಪಟ್ಟಾಗಿದ್ದುದನ್ನು ನೋಡಿ ಅವಾಕ್ಕಾಗಿ ತಾನು ಪರೀಕ್ಷಿಸ ಬಂದಿದ್ದು ತಪ್ಪಾಯಿತೆಂದು ಪರಿಪರಿಯಾಗಿ ಬೇಡುತ್ತಾ ಕ್ಷಮೆಯಾಚಿಸಿ ಯಾರಿಗೂ ಕೈ ಜೋಡಿಸದ ನವಾಬನು ಪುನಃ ಪುನಃ ನಮಸ್ಕಾರ ಮಾಡಿ ಶರಣಾದನು. ತನ್ನ ದುಷ್ಕೃತ್ಯವನ್ನು ಮನ್ನಿಸಿ ತನ್ನ ಮೇಲೆ ಕರುಣೆ ತೋರಿಸಿ ತನ್ನನ್ನು ಉದ್ಧಾರ ಮಾಡಬೇಕೆಂದು ಬಗೆ ಬಗೆಯಾಗಿ ಬೇಡಿಕೊಂಡನು. ಹಾಗೂ ತನ್ನ ರಾಜ್ಯ ಐಶ್ವರ್ಯ ಸರ್ವಸ್ವವನ್ನು ಶ್ರೀ ಗುರುರಾಜರ ಚರಣಕ್ಕೆ ಅರ್ಪಿಸಲು ಮುಂದಾದನು. ಮಂಚಾಲಿ ಗ್ರಾಮ ದಾನ. ಕರುಣಾಳುಗಳಾದ ಶ್ರೀ ಗುರುರಾಜರು ಆತನನ್ನು ಮನ್ನಿಸಿ, ನಿನ್ನ ರಾಜ್ಯ ಐಶ್ವರ್ಯಗಳನ್ನು ತೆಗೆದುಕೊಂಡು ಸನ್ಯಾಸಿಗಳಾದ ನಾವೇನು ಮಾಡಬಲ್ಲೆವು ಎನ್ನುತ್ತಿರಲು, ಹೇಗಾದರೂ ಮಾಡಿ ಒಂದು ಗ್ರಾಮವನ್ನಾದರೂ ಕೊಟ್ಟು ಕೃತಜ್ಞತೆಯನ್ನು ತೋರಿಸಬೇಕೆಂದು ಖಾನನು ಕಾತರನಾಗಿ ವೆಂಕಣ್ಣನ ಸಲಹೆ ಕೇಳಲು, ವೆಂಕಣ್ಣನು ಶ್ರೀ ಗುರುರಾಜರಿಗೆ ನವಾಬನ ಆಶಯವನ್ನು ತಿಳಿಸಿ ಅವರನ್ನು ಬಹುವಿಧವಾಗಿ ಪ್ರಾರ್ಥಿಸಿದಾಗ ಆದೋನಿ ಮಂಡಲದ ತುಂಗಭದ್ರಾ ತೀರದಲ್ಲಿ ಮಂಚಾಲಿ ಗ್ರಾಮವನ್ನು ಕಾಣಿಕೆಯಾಗಿ ಕೊಡಬೇಕೆಂದು ಕೇಳಿದರು. ಆಗಲೇ ಮುಸಲ್ಮಾನ ಖಾಜಿ ಒಬ್ಬನಿಗೆ ಕೊಟ್ಟಿದ್ದ ಆ ಕುಗ್ರಾಮ ಬೇಡ, ಬೇರೆ ಯಾವುದಾದರೂ ಸಮೃದ್ಧ ಪ್ರದೇಶವನ್ನು ಕೊಡುತ್ತೇನೆ ಎಂದು ನವಾಬನು ಹೇಳಿದನು. ಆ ಗ್ರಾಮ ಬಿಟ್ಟು ಬೇರೆ ಏನು ಕೊಟ್ಟರೂ ತಮಗೆ ಬೇಡವೆಂದು ನಿರಾಕರಿಸಿದರು. ಆಗ ಖಾಜಿಗೆ ಬೇರೆ ಊರನ್ನು ಕೊಟ್ಟು ಮಂಚಾಲಿ ಗ್ರಾಮವನ್ನು ಶ್ರೀ ರಾಘವೇಂದ್ರರಿಗೆ ಅರ್ಪಿಸಿ ಧನ್ಯನಾದನು. ರಾಯರ ಕರುಣಾ ಕಟಾಕ್ಷದಿಂದ ಉದ್ಧಾರ ಹೊಂದಿದ ಆ ಸಿದ್ದಿ ಮಸೂದ ಖಾನನು ನಿಜವಾಗಿಯೂ ಪೂರ್ವಜನ್ಮದಲ್ಲಿ ಬಹು ಪುಣ್ಯ ಗಳಿಸಿದ್ದನೆಂದೇ ಹೇಳಬಹುದು. ಇಲ್ಲದೆ ಹೋದರೆ ಈ ರಾಯರ ಸೇವಾ ಭಾಗ್ಯ ಸಾಮಾನ್ಯರಿಗೆ ದೊರೆಯಲು ಸಾಧ್ಯವಿಲ್ಲ. ರಾಯರ ಸಶರೀರ ವೃಂದಾವನ ಪ್ರವೇಶ. ತಮ್ಮ ಕೊನೆ ಕಾಲವನ್ನು ಮಂತ್ರಾಲಯದಲ್ಲಿ ಕಳೆಯಬೇಕೆಂದು ರಾಯರು ಆಶಿಸಿದರೂ ಮಂಚಾಲೆಯಲ್ಲಿ ತಮ್ಮ ಕುಲದೈವವಾದ ವೆಂಕಟೇಶ್ವರನ ದೇವಾಲಯವನ್ನು ನಿರ್ಮಾಣ ಮಾಡಿಸಿದರು. ದಿವಾನ್ ವೆಂಕಣ್ಣ ಕೂಡ ಆಗಾಗ್ಗೆ ಖುದ್ದಾಗಿ ಬಂದು ಶ್ರೀಗಳವರ ಯೋಗಕ್ಷೇಮ ವಿಚಾರಿಸಿಕೊಂಡು ಹೋಗುತ್ತಿದ್ದನು. ತಮ್ಮ ಅವತಾರದ ಕೊನೆಯ ದಿನಗಳು ಸಮೀಪಿಸಿವೆ ಎಂದು ಗುರುಗಳು ಹೇಳಿದ್ದನ್ನು ಕೇಳಿ ಅವರ ಅಗಲಿಕೆಯಾಗುವುದೆಂದು ತಿಳಿದು ಆತನು ದುಃಖಭರಿತನಾದನು. ಕ್ರಿಸ್ತ ಶಕ ಸಾವಿರದ ಆರುನೂರ ಎಪ್ಪತ್ತೊಂದರಲ್ಲಿ ವಿರೋಧಿಕೃತ್ ಸಂವತ್ಸರದ ಆಷಾಢ ಮಾಸದಲ್ಲಿ ಚಾತುರ್ಮಾಸ್ಯದ ದಿನಗಳು ಪ್ರಾರಂಭವಾಗಿ ಶ್ರಾವಣ ಮಾಸ ಕೂಡ ಬಂತು. ಶ್ರಾವಣ ಬಹುಳ ದ್ವಿತೀಯ ದಿನ ಇಹಲೋಕದ ಕಾರ್ಯಗಳನ್ನೆಲ್ಲ ಪೂರೈಸಿ ಎಲ್ಲರ ಕಣ್ಣುಗಳಿಗೆ ಕಾಣದಂತೆ ಬೃಂದಾವನ ಪ್ರವೇಶ ಮಾಡಲು ನಿರ್ಣಯಿಸಿದರು. ತಾವು ಇಲ್ಲದಿದ್ದಾಗ ಹೇಗೆ ನಡೆದುಕೊಳ್ಳಬೇಕೆಂದು ಎಲ್ಲರಿಗೂ ಉಪದೇಶ ಮಾಡಿದರು. ತಮ್ಮ ಇಷ್ಟ ಬಾಂಧವರನ್ನೆಲ್ಲ ಕರೆಸಿಕೊಂಡರು. ತಮ್ಮ ಪೂರ್ವಾಶ್ರಮದ ಅಣ್ಣರಾದ ಗುರುರಾಜಾಚಾರ್ಯರ ಮೊಮ್ಮಗನಾದ ವೆಂಕಣ್ಣಾಚಾರ್ಯನನ್ನು ಕೂಡ ಕರೆಸಿ ಆತನು ವೈರಾಗ್ಯ ಸಂಪನ್ನನೂ ಮತ್ತು ಸರ್ವಶಾಸ್ತ್ರ ಕುಶಲನೂ ಆಗಿದ್ದ ಕಾರಣ ಅವನಿಗೆ ಯತ್ಯಾಶ್ರಮವನ್ನಿತ್ತು ಶ್ರೀ ಯೋಗೀಂದ್ರ ತೀರ್ಥರೆಂದು ಆಶ್ರಮ ನಾಮ ಕೊಟ್ಟರು. ತಮ್ಮಂತೆಯೇ ಯೋಗೀಂದ್ರ ತೀರ್ಥರನ್ನು ಕೂಡ ನೋಡುತ್ತಾ ಆವರಿಗೆ ಬೇಕಾದ ಸಹಾಯ ಸಹಕಾರಗಳನ್ನು ಸರ್ವರೂ ಮಾಡಿರೆಂದು ಆದೇಶ ಮಾಡಿದರು. ಮೊದಲೇ ನಿರ್ದೇಶಿಸಿದ ಪ್ರಕಾರ ಉತ್ತಮವಾದ ಮಹಾದ್ವಾರ ಗ್ರಾಮದ ಹಳ್ಳದ ಏರಿಯ ಮೇಲಿರುವ ಕಲ್ಲು ಬಂಡೆಯ ಮೇಲೆ ಹಿಂದೆ ತ್ರೇತಾಯುಗದಲ್ಲಿ ಶ್ರೀರಾಮನು ಸೀತೆಯನ್ನು ಹುಡುಕುತ್ತಾ ಬಂದು ಏಳು ಕ್ಷಣಗಳ ಕಾಲ ಕುಳಿತುಕೊಂಡು ಹೋಗಿದ್ದ ಕಲ್ಲಿನಿಂದ ಮೊದಲು ಮಾರುತಿ ವಿಗ್ರಹವನ್ನು ಮಾಡಿಸಿ ನಂತರ ಬೃಂದಾವನವನ್ನು ಮಾಡಿಸಿಟ್ಟಿದ್ದ ದಿವಾನ್ ವೆಂಕಣ್ಣನನ್ನು ಕರೆದು ಈ ಬೃಂದಾವನವಿಟ್ಟಿರುವ ಸ್ಥಳ ನಮಗೆ ಸಮ್ಮತವಲ್ಲವೆನ್ನುತ್ತಾ ತಾವು ಬೃಂದಾವನ ಪ್ರವೇಶಿಸುವ ಸ್ಥಳವನ್ನು ತೋರಿಸಿ ಅಲ್ಲಿ ಬೇರೆಯೇ ಬೃಂದಾವನವನ್ನು ಮಾಡಿಸುವಂತೆ ಆದೇಶ ಮಾಡಿದರು. ಈ ಬೃಂದಾವನ ಮುಂದೆ ನಮ್ಮ ಪೂರ್ವಾಶ್ರಮದ ಮರಿ ಮೊಮ್ಮಗನಿಗಾಗಿ ಇರಲಿ ಎಂದರು. ಒಂದು ದಿನ ಶ್ರೀಗಳವರು ವೆಂಕಟನೊಂದಿಗೆ ತುಂಗಭದ್ರಾ ತೀರದ ಒಂದು ಜಾಗದಲ್ಲಿ ತೋಡಿಸಿದರು. ಅಲ್ಲಿ ಹೋಮ ಮಾಡಿದ ಕುರುಹುಗಳು ಕಂಡುಬಂದವು. ಆದ್ದರಿಂದಲೇ ಪುಣ್ಯಭೂಮಿಯಾದ ಈ ಗ್ರಾಮವನ್ನು ತಾವು ಇಷ್ಟಪಟ್ಟದ್ದೆಂದು ತಿಳಿಸಿದರು. ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನೊಂದಿಗೆ ಅರ್ಜುನನು ಅನುಸಾಲ್ವನೊಂದಿಗೆ ಯುದ್ಧ ಮಾಡುವ ಪ್ರಸಂಗ ಬಂದಾಗ ಎಷ್ಟು ಸಮಯವಾದರೂ ಅನುಸಾಲ್ವ ಸೋಲಲಿಲ್ಲ. ಆಗ ಅರ್ಜುನನು ಅಚ್ಚರಿಪಟ್ಟು ಶ್ರೀಕೃಷ್ಣನನ್ನು ಕೇಳಲು ಆತನು ರಥದ ಜಾಡನ್ನು ಸ್ವಲ್ಪ ಬದಲಿಸಿ ಸ್ವಲ್ಪ ದೂರ ಕರೆದೊಯ್ಯಲು ಕ್ಷಣದಲ್ಲಿ ಅನುಸಾಲ್ವನು ಸೋತು ಶರಣಾದನು. ಕೃತಯುಗದಲ್ಲಿ ಪ್ರಹ್ಲಾದರಾಜರು ಯಜ್ಞ ಮಾಡಿದ ಹೋಮಕುಂಡವಿದು. ಈ ಪುಣ್ಯಸ್ಥಳದಲ್ಲಿ ಅನುಸಾಲ್ವನು ನಿಂತಿದ್ದರಿಂದ ಅವನಿಗೆ ಸೋಲಾಗಲಿಲ್ಲ ಎಂದು ಹೇಳಿದನು. ಹೀಗೆಂದು ಶ್ರೀ ಗುರುರಾಜರು ತಾವು ಪೂರ್ವ ಜನ್ಮದಲ್ಲಿ ಮಾಡಿದ ಯಜ್ಞವನ್ನು ಸ್ಮರಿಸಿಕೊಳ್ಳುತ್ತಾ ದ್ವಾಪರ ಯುಗದಲ್ಲಿ ನಡೆದ ಸಂಘಟನೆ ಕೂಡ ಅಲ್ಲಿ ವೆಂಕಣ್ಣನಿಗೆ ತಿಳಿಸಿದರು. ಆ ಹೋಮಕುಂಡದ ಸ್ಥಳದಲ್ಲೇ ಬೃಂದಾವನದಲ್ಲಿ ಕೂಡಲು ಇಚ್ಛಿಸಿದರು. ಆ ಮೊದಲು ಬೃಂದಾವನ ಮಾಡಿ ಮಿಕ್ಕಿದ್ದ ಸಣ್ಣ ಕಲ್ಲುಗಳಿಂದಲೇ ಈಗಿರುವ ರಾಯರ ವೃಂದಾವನದ ಸ್ಥಳದಲ್ಲಿಯೇ ಅದನ್ನು ದಿವಾನ್ ವೆಂಕಣ್ಣನು ಮಾಡಿಸಿದನು. ಸಶರೀರರಾಗಿ ಬೃಂದಾವನದಲ್ಲಿ ಪ್ರವೇಶದ ದಿನ ಬಂದೇ ಬಿಟ್ಟಿತು. ಭಕ್ತರಿಗೆ ಇನ್ನು ಮುಂದೆ ಶ್ರೀ ಗುರುರಾಜರ ದರ್ಶನ ಭಾಗ್ಯ ಕೊನೆಯಾಗುವುದು. ಎಲ್ಲ ಭಕ್ತರಿಗೂ ದುಃಖ ಉಮ್ಮಳಿಸಿ ಬರುತ್ತಿದೆ. ಮಂದಹಾಸದ ಮುಗ್ಧ ಮನೋಹರ ತೇಜಃಪುಂಜ ಕರುಣಾ ಕಟಾಕ್ಷ ಇನ್ನು ಮುಂದೆ ಯಾರಿಗೂ ಇಲ್ಲವಾಗುವುದು. ಅದು ರಾಯರು ಬೃಂದಾವನ ಪ್ರವೇಶದ ಅತ್ಯಂತ ವಿಷಾದಕರ ಸಂಘಟನೆ. ಎಲ್ಲ ಭಕ್ತರ ಇಷ್ಟಾನಿಷ್ಟಗಳ ಸಂಬಂಧವಿಲ್ಲದ ಶ್ರೀಹರಿಯ ನಿರ್ಣಯ ಅದು. ಆ ನಿರ್ಣಯವನ್ನು ಚಾಚೂ ತಪ್ಪದಂತೆ ಪಾಲಿಸುವವರು ಶ್ರೀ ಗುರುರಾಜರು. ಹೀಗೆ ಕ್ರಿಸ್ತ ಶಕ ಸಾವಿರದ ಆರುನೂರ ಎಪ್ಪತ್ತೊಂದರ ವಿರೋಧಿಕೃತ್ ಸಂವತ್ಸರದ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಬಿದಿಗೆ ಶುಕ್ರವಾರದ ದಿನ ಬಂದೇ ಬಿಟ್ಟಿತು. ಅಂದು ಪ್ರಾತಃ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದ ಶ್ರೀಗಳವರು ಸ್ನಾನ ಅಹ್ನಿಕಗಳನ್ನು ಮುಗಿಸಿದರು. ಸುಖಾಸೀನರಾಗಿ ನೆರೆದಿದ್ದ ಭಕ್ತ ಸಮೂಹಕ್ಕೆ ಶುಭಾಶೀರ್ವಾದಗಳನ್ನು ಮಾಡುತ್ತಾ, ತಾವು ತಮ್ಮ ಶರೀರವನ್ನು ಬಿಟ್ಟು ಹೋಗುತ್ತಾ ಇಲ್ಲ, ಅದಕ್ಕಾಗಿ ಯಾರೂ ದುಃಖಿಸುವುದು ಬೇಡ, ಜೀವಂತವಾಗಿಯೇ ಬೃಂದಾವನದಲ್ಲಿರುವೆವು, ಸರ್ವರ ಯೋಗಕ್ಷೇಮವನ್ನು ಅಲ್ಲಿದ್ದೇ ಮಾಡಬೇಕೆನ್ನುವುದು ಶ್ರೀಹರಿಯ ಇಚ್ಛೆ. ಅದೃಶ್ಯರಾಗಿ ಬೃಂದಾವನ ಸೇರಿದರೂ ನಮ್ಮ ಹೃತ್ಪೂರ್ವಕ ಶುಭಾಶೀರ್ವಾದಗಳು ನಿಮ್ಮೆಲ್ಲರ ಮೇಲೆ ಸದಾ ಇರುವುದು ಎಂದು ಹಿತೋಪದೇಶ ಮಾಡಿದರು. ಶ್ರೀ ಮೂಲ ರಾಮಚಂದ್ರನನ್ನು ಮೈಯೆಲ್ಲ ಕಣ್ಣಾಗಿ ಪೂಜಿಸಿದರು. ಎಲ್ಲರಿಗೂ ತೀರ್ಥ ಮಂತ್ರಾಕ್ಷತೆಗಳನ್ನು ಅನುಗ್ರಹಿಸಿದರು. ದಿವಾನ್ ವೆಂಕಣ್ಣನನ್ನು ಹತ್ತಿರ ಕರೆದು ಬೃಂದಾವನದಲ್ಲಿ ಸಾವಿರದ ಇನ್ನೂರು ಲಕ್ಷ್ಮೀನಾರಾಯಣ ಸಾಲಿಗ್ರಾಮಗಳನ್ನು ಹಾಕಿಸಿದರು. ಬೃಂದಾವನದಲ್ಲಿ ಕುಳಿತು ಶ್ವಾಸ ನಿರೋಧಿಸಿ ಧ್ಯಾನಾಸಕ್ತರಾದರು. ಅವರು ಅಸಂಪ್ರಜ್ಞಾತ ಸಮಾಧಿಗೆ ಸೇರುತ್ತಿದ್ದಂತೆ ಅವರ ಕೈಯಲ್ಲಿರುವ ಜಪಮಾಲೆ ಕೆಳಗೆ ಜಾರಿತು. ಜಪಮಾಲೆ ಜಾರುತ್ತಿದ್ದಂತೆ ಕಾಣುತ್ತಿದ್ದ ಕೊನೆಯ ಕಿಂಡಿಯನ್ನು ಗುರುಗಳು ಆದೇಶದಂತೆ ದಿವಾನ ವೆಂಕಣ್ಣನು ಮುಚ್ಚಿಸಿದನು. ಹರಿದಾಸರು ಭಜನೆ ಮಾಡುತ್ತಿದ್ದರು. ವೇದ ಪಾಠಕರಾದ ವೈದಿಕರು ವೇದಘೋಷ ಮಾಡುತ್ತಿದ್ದರು. ಆಗ ಕಾಲ ಕ್ಷಣ ಯುಗವಾಗಿ ಎಲ್ಲರಲ್ಲಿಯೂ ಉತ್ಕಂಠತೆ ಎದ್ದು ಕಾಣುತ್ತಿತ್ತು. ಎಲ್ಲರ ಕಂಠಗಳೂ ಬಿಗಿದಿದ್ದವು. ಯಾರ ಬಾಯಿಂದ ಮಾತು ಹೊರಡದಾಗಿತ್ತು. ದುಃಖ ನಿಶ್ಶಬ್ದಗಳ ರಾಜ್ಯವೇ ಅಲ್ಲಿ ಕ್ಷುಣ್ಣವಾಗಿ ಕಾಣುತ್ತಿತ್ತು. ಶ್ರೀ ರಾಘವೇಂದ್ರ ಯತಿ ಸಾರ್ವಭೌಮರು ಸಶರೀರರಾಗಿ ಬೃಂದಾವನಸ್ಥರಾದರು ಎಂಬ ಈ ಮಾತನ್ನು ಹೇಳಲು ಪುಸ್ತಕ ಬರೆಯುತ್ತಿರುವ ನನಗೆ ಎಂತಹ ಕಸಿವಿಸಿಯನ್ನು ಉಂಟು ಮಾಡುತ್ತಿದೆ. ಆದರೆ ದೈವ ನಿರ್ಣಯಕ್ಕೆ ಯಾರು ಹೊಣೆ? ಶ್ರೀಹರಿ ಸಂಕಲ್ಪವನ್ನೂ ಮೀರುವವರಾರು? ಶ್ರೀಹರಿಯ ಇಚ್ಛೆಯೇ ಶ್ರೀರಾಯರ ಇಚ್ಛೆ. ರಾಯರು ಬೃಂದಾವನಸ್ಥರಾಗಿ ಶತಮಾನಗಳೇ ಕಳೆದಿವೆ. ಆ ದಿನ ಶ್ರಾವಣ ಕೃಷ್ಣ ಪಕ್ಷದ ಬಿದಿಗೆ ಮಹಾ ಸಮಾರಾಧನೆಯನ್ನು ಭಕ್ತರಾದ ಶಿಷ್ಯ ಸಮೂಹವು ಆಚರಣೆ ಮಾಡಿತು.
ಶ್ರೀ ಯೋಗೇಂದ್ರ ತೀರ್ಥರು ಖಿನ್ನ ಮನಸ್ಕರಾದರೂ ಗುರುಗಳ ಆದೇಶ ಮೀರಲಿಕ್ಕಾಗದೆ ಬ್ರಾಹ್ಮಣ ಸಂತರ್ಪಣೆ ಇತ್ಯಾದಿ ಕಾರ್ಯಕ್ರಮಗಳನ್ನು ಸಕ್ರಮವಾಗಿ ಆಚರಿಸಿದರು. ತಮ್ಮ ಗುರುಗಳಾದ ಶ್ರೀ ರಾಘವೇಂದ್ರರನ್ನು ದೂರ್ವಾದಿ ಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮಃ ಕಾರುಣ್ಯ ಸಿಂಧವೇ ಎಂಬ ಚರಮ ಶ್ಲೋಕದಿಂದ ಸ್ತೋತ್ರ ಮಾಡಿದರು. ಬೃಂದಾವನಕ್ಕೆ ವಿಶೇಷ ಅಲಂಕಾರ ಮಾಡಿ ಪೂಜೆ ನಡೆಸಿದರು. ದೂರ್ವಾದಿಗಳೆಂಬ ಕತ್ತಲೆಗೆ ಸೂರ್ಯನಂತಹವರು, ವೈಷ್ಣವರೆಂಬ ಕೆನ್ನೈದಿಲೆಗೆ ಚಂದ್ರಮನಂತಹವರು, ಸಾಗರದಷ್ಟು ಕರುಣಾಶಾಲಿಗಳಾದ ಶ್ರೀ ರಾಘವೇಂದ್ರ ತೀರ್ಥ ಗುರುಗಳಿಗೆ ನಮಸ್ಕಾರ ಎಂದು ಆ ಚರಮ ಶ್ಲೋಕದ ಅರ್ಥ.
ಎಂಬಲ್ಲಿಗೆ ಹದಿನಾರನೇ ಅಧ್ಯಾಯವು ಮುಗಿಯಿತು.